ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಶ್ರೀಲಂಕಾದ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಭಾರತ ದೇಶದ ಕೀರ್ತಿ ಪತಾಕೆ ಹಾರಿಸಿದ ಎಸ್ಎಲ್ಎಸ್ ಶಾಲೆಯ ವಿದ್ಯಾರ್ಥಿ ರವಿ. ಶಾಲೆಯ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಆತ್ಮಸ್ಥೈರ್ಯ ಹೆಚ್ಚಿಸಲು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಅಗತ್ಯ. ಹಾಗಾಗಿ ಎಸ್ಎಲ್ಎಸ್ ಶಾಲೆಯಲ್ಲಿ ಕಳೆದ 23 ವರ್ಷದಿಂದ ಉಚಿತವಾಗಿ ಕರಾಟೆ ತರಬೇತಿಯನ್ನು ನೀಡುತ್ತಿದ್ದೇವೆ. ಅದರ ಪ್ರತಿಫಲವಾಗಿ ಎಸ್ಎಲ್ಎಸ್ ಶಾಲೆಯ ವಿದ್ಯಾರ್ಥಿ ರವಿ ಶ್ರೀಲಂಕಾದ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಭಾರತ ದೇಶದ ಕೀರ್ತಿಯ ಪತಾಕೆಯನ್ನ ಹಾರಿಸಿದ್ದಾರೆ ಅಂತ ಎಸ್ಎಲ್ಎಸ್ ಶಾಲಾ ಸಂಸ್ಥಾಪಕ ಕಾರ್ಯದರ್ಶಿ ಧನಂಜಯವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ದೇವನಹಳ್ಳಿ ಪಟ್ಟಣದ ವಿಜಯಪುರ ರಸ್ತೆಯಲ್ಲಿರುವ ಎಸ್ಎಲ್ಎಸ್ ಶಾಲೆಯ ಆವರಣದಲ್ಲಿ ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಶಾಲೆಯ ವಿದ್ಯಾರ್ಥಿ ಚಿನ್ನದ ಪದಕವನ್ನ ಗಳಿಸುವುದರ ಕುರಿತು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಟ್ಟದ ಥರ್ಡ್ ಮುಕ್ತ ಇಂಟರ್ನ್ಯಾಷನಲ್ ಕರಾಟೆ ಚಾಂಪಿಯನ್ 2025ರಲ್ಲಿ ಚಿನ್ನದ ಪದಕ ಗಳಿಸಿರೋದು ನಮ್ಮ ಶಾಲೆ, ರಾಜ್ಯ ಮತ್ತು ದೇಶಕ್ಕೂ ಹೆಮ್ಮೆಯ ವಿಷಯ ಹಾಗೂ ವಿದ್ಯಾರ್ಥಿಗಳಿಗೆ ಮುಂದಿನ ಜೀವನದಲ್ಲಿ ಯಾವುದೇ ಸಂದರ್ಭದಲ್ಲಿ ಎದೆಗುಂದದೆ ಛಲದಿಂದ ಮುನ್ನುಗ್ಗಲು ಕರಾಟೆ ಸಹಕಾರಿಯಾಗುವುದು ಅಂತ ತಿಳಿಸಿದರು. ವರದಿ ರಾಜುಗೌಡ.
ನಮ್ಮ ಶಾಲೆಯಲ್ಲಿ ಕರಾಟೆಯಲ್ಲಿ ಸಾಧನೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ನಮ್ಮ ಶಾಲೆ ಕೇವಲ ಪಠ್ಯ ಮಾತ್ರವಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ಪ್ರತಿಯೊಂದರಲ್ಲೂ ಕೂಡ ಮುಂಚೂಣಿಯಲ್ಲಿದೆ. ಕಳೆದ 18 ವರ್ಷಗಳಿಂದಲೂ ಕೂಡ 100% ರಿಸಲ್ಟ್ ಕೊಡ್ತಾ ಬರ್ತಾ ಇದ್ದಾವೆ. ಸ್ಟೇಟ್ ಲೆವೆಲ್ ರ್ಯಾಂಕ್ಸ್ ಕೊಡ್ತಾ ಇದ್ದಾವೆ ನಮ್ಮ ಶಾಲೆಯಲ್ಲಿ. ಕೇವಲ ಪಠ್ಯವಲ್ಲದೆ ನಮ್ಮ ಶಾಲೆಯಲ್ಲಿ ಮಕ್ಕಳು ಯಾವುದೇ ಆ್ಯಕ್ಟಿವಿಟಿಯಲ್ಲಿ ಮುಂದಿದ್ರೂ ಕೂಡ, ಅದು ಬ್ಯಾಂಡ್ ಸೆಟ್ ಆಗಿರ್ಬೋದು, ಮಾರ್ಚ್ ಪಾಸ್ಟ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಕಲ್ಚರಲ್ ಪ್ರೋಗ್ರಾಮ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಇಂಟರ್ ಸ್ಕೂಲ್ ಕಾಂಪಿಟೇಷನ್ಸ್ ಆಗಿರ್ಬೋದು, ಅಥವಾ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ಸ್ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ನಮ್ಮ ಶಾಲೆಯಲ್ಲಿ ನಾನು ಪ್ರಯಾರಿಟಿಯನ್ನು ಕೊಡ್ತಾ ಇದ್ದೇನೆ. ನಾನೇ ಖುದ್ದಾಗಿ ಮಕ್ಕಳನ್ನ ಒಂದು ಕಾಂಪಿಟೇಷನ್ಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೇನೆ. ಇದರಿಂದ ಮಕ್ಕಳು ಪಠ್ಯದಲ್ಲಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ಅನೇಕ ಸಾಧನೆಗಳನ್ನು ನಮ್ಮ ಶಾಲೆಯಲ್ಲಿ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಬಹಳಷ್ಟು ಖುಷಿ ಅಂತ ಅನ್ಸುತ್ತೆ.
ಅಷ್ಟು ಹೇಳ್ತೀನಿ ನಾನು. ಯಾಕೆಂದರೆ ಎಲ್ಲ ಗ್ರಾಮಾಂತರ ಮಟ್ಟದಲ್ಲಿ ಒಂದು ಅಚೀವ್ಮೆಂಟ್ ಮಾಡೋದು ಅಷ್ಟು ಈಸಿ ಅಲ್ಲ. ಬಟ್ ಇವತ್ತು ಒಂದು ಈ SLS school ಅಂತ ಏನಿದೆ, ಇವತ್ತು 29 ವರ್ಷದಿಂದ ಏನಿವತ್ತು ಸಾಧನೆ ಮಾಡ್ಕೊಂಡು ಇಲ್ಲಿವರೆಗೆ ಬಂದಿದ್ದಾರೆ. ಅದು not only for sports ಅಂತ ಹೇಳ್ತಾ ಇಲ್ಲ, ಎಜುಕೇಷನ್ ಪರ್ಪಸ್ ಇರ್ಬೋದು. SSLC ಕೂಡ ನೀವು ನೋಡ್ತಾ ಇದ್ದೀರಾ, ರಿಸಲ್ಟ್ 100ಗೆ 100 ಔಟ್ ಆಫ್ ಬರ್ತಾ ಇದೆ ಇವತ್ತು ರಿಸಲ್ಟು. ಜೊತೆಗೆ ಸ್ಪೋರ್ಟ್ಸಕ್ಕೆ ನಮ್ಮ ಒಂದು ಈ ಒಂದು ಸ್ಕೂಲಿಂದ ಎಲ್ಲ ಮಟ್ಟದಲ್ಲೂ, ರಾಜ್ಯ ಮಟ್ಟ ಇರಲಿ, ರಾಷ್ಟ್ರ ಮಟ್ಟ ಇರಲಿ, ಅಂತಾರಾಷ್ಟ್ರೀಯ ಮಟ್ಟ ಇರಲಿ, ಕಳೆದ ಬಾರಿ ನಾವು ಮಲೇಷ್ಯಾ ಹೋಗಿ ಬಂದಿದ್ವಿ, ಅದು ಕೂಡ ಒಳ್ಳೆ ಅಚೀವ್ಮೆಂಟ್ ಮಾಡ್ಕೊಂಡು ಬಂದ್ವಿ. ಈ ಬಾರಿ ಕೂಡ ರವಿ ಅನ್ನೋ ಹುಡುಗ ಇರ್ಬೋದು ಮತ್ತು ನಮ್ಮ ರಘುರಾಮ್ ಸರ್ ಇರ್ಬೋದು, ಅವರು ಇರ್ಬೋದು, ಒಂದು ಒಳ್ಳೆ ಒಂದು ಅಚೀವ್ಮೆಂಟ್ ಮಾಡಿ ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಇದಕ್ಕೆ ಸಹಕರಿಸಿದಂಥ ನಮ್ಮ ಧನಂಜಯ ಸರ್. ಯಾಕೆಂದರೆ ಇದಕ್ಕೆ ಸರ್ ಹೋಗೋದು ಮುಖ್ಯ ಅಲ್ಲ ಸರ್, ಅದಕ್ಕೆ ಬೆನ್ನೆಲುಬು ನಿಂತ್ಕೊಳ್ಳೋದು ಮುಖ್ಯ. ಅದರಲ್ಲಿ ಹೇಳಬೇಕು, SLS school ನಾವು ಎಲ್ಲ ವಿಭಾಗ ನೋಡ್ತಾ ಇದ್ದೀವಿ. ಆ ಧನಂಜಯ ಸರ್ ಯಾವುದೇ ಕಾರಣಕ್ಕೂ ಒಂದು ಏನಂತಾರೆ ಚೇರ್ಮನ್ನು ಇಲ್ಲ ಒಂದು ಸೆಕ್ರೆಟರಿ ಆಗು ನಿಂತು ಇಲ್ಲಿ ಕೆಲಸ ಮಾಡ್ತಾ ಇಲ್ಲ ಅವರು. ಅವ್ರ ಜೊತೆ ಬೆರ್ತು ಎಲ್ಲೇ ಯಾವುದೇ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇರಲಿ, ಸ್ವಿಮ್ಮಿಂಗ್ ಇರಲಿ, ಗೇಮ್ಸ್ ಇರಲಿ, ಎಜುಕೇಷನ್ ಇರಲಿ, ಎಲ್ಲದರಲ್ಲೂ ಅವರು ಮಿಂಗಲ್ ಆಗಿ ತಾನು ಅದರಲ್ಲಿ ಒಬ್ಬ ಪಾರ್ಟಿಸಿಪೇಷನ್ ಅಂತಲೇ ಮಾಡ್ತಾರೆ. ಆ ಒಂದು.